Business women or educationist?
I think both go hand in hand. I can't choose. ಯಾಕೆಂದರೆ ನಾನು ಎಜುಕೇಷನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ.
ಮಾಡರ್ನ್ ಎಜುಕೇಷನಲ್ಲಿ ಚಕ್ರವ್ಯೂಹದ ಮೊದಲ ಸ್ಟೆಪ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡೋದು, ಸ್ಟೂಡೆಂಟ್ನ ಕಸ್ಟಮರ್ ಆಗಿ ಪರಿವರ್ತನೆ ಮಾಡೋದು. ನಮ್ಮಲ್ಲಿ ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಇದೆ, ಪ್ಲೇಸ್ಮೆಂಟ್ ಆಗ್ತಿದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಕ್ಯಾಂಟೀನ್ ಇದೆ ಅಂತ ಫುಲ್ ಮಾರ್ಕೆಟಿಂಗ್ ಮೋಡ್ಗೆ ಇಳಿದು ಬಿಡ್ತಾರೆ. ನೀವು ಟಾಪ್ ಕಾಲೇಜಸ್ ಹೋದ್ರೆ ಮಾತ್ರ ಸಕ್ಸಸ್ ಸಿಗುತ್ತೆ ಅಂತ ನೆರೇಷನ್ ಕ್ರಿಯೇಟ್ ಮಾಡ್ತಾರೆ, ಕನಸುಗಳನ್ನ ಮಾರ್ತಾರೆ. ಒಂದು ಸ್ಟೂಡೆಂಟ್ ಕಾಲೇಜ್ಗೆ ಜಾಯ್ನ್ ಆದ್ರೆ ಏಜೆಂಟ್ಗೆ 20ರಿಂದ 25% ಕಮಿಷನ್ ಸಿಗುತ್ತೆ. ಕಸ್ಟಮರ್ is king ಅಂತ ಕೇಳಿದಾರಲ್ಲ, ಎಷ್ಟೋ ಕಾಮರ್ಸ್ ಮತ್ತೆ ಮ್ಯಾನೇಜ್ಮೆಂಟ್ ಕಾಲೇಜ್ಗಳಲ್ಲಿ ಸ್ಟೂಡೆಂಟ್ಸ್ ಆಗ್ಲೇ ಕಿಂಗ್ ಆಗಿದ್ದಾರೆ. ಸೊ ಅವರನ್ನ ಪ್ಯಾಂಪರ್ ಮಾಡೋದು, ಇಂಪ್ರೆಸ್ ಮಾಡೋದು ಮ್ಯಾನೇಜ್ಮೆಂಟ್ ಕೆಲಸ ಆಗುತ್ತೆ. ಇದರಿಂದ ಕೆಲ ಸ್ಟೂಡೆಂಟ್ಸ್ಗೆ ಊರಿಗಾಗೋ ಕೊಬ್ಬೆಲ್ಲ ಅವರೊಬ್ಬರಲ್ಲೇ ಇರುತ್ತೆ. ಆದರೆ ಇವರಿಗೆ ರಿಯಾಲಿಟಿ ಚೆಕ್ ಆಗೋದು ಡಿಗ್ರಿ ಮುಗಿದ ಮೇಲೆ. BCom BBA ಮುಗಿಸಿರೋ 90% ವಿದ್ಯಾರ್ಥಿಗೆ ಕೆಲಸ ತಗೊಳ್ಳೋ ಕ್ಯಾಲಿಬರ್ ಇರಲ್ಲ. ಸೊ ನಾನು ಸಿಸ್ಟಮ್ನ ಚೇಂಜ್ ಮಾಡೋದ್ರ ಬಗ್ಗೆ ಹೇಳ್ತಿಲ್ಲ, ನಾವು ಈ ಚಕ್ರವ್ಯೂಹದಿಂದ ಹೇಗೆ ಹೊರಗೆ ಬರ್ಬೋದು ಅಂತ ಹೇಳ್ತೀನಿ. ಇದಕ್ಕೆ ಕೆಲ ಸಿಂಪಲ್ ಟೆಕ್ನಿಕ್ ಇದೆ. ಡಿಪ್ರೆಷನ್ ಅಂದ್ರೆ ಏನು? ಡಿಪ್ರೆಷನ್ ಅಂದ್ರೆ ಬರೀ ದುಃಖ ಅಲ್ಲ, ಬರೀ ಅಸಹಾಯಕತೆ ಅಲ್ಲ, ಅಥವಾ ಬರೀ ಮಾನಸಿಕ ಒತ್ತಡನೂ ಅಲ್ಲ. ಇದರೆಲ್ಲದರ ಜೊತೆ ವೈಫಲ್ಯತೆನೂ ಸೇರುತ್ತೆ. ವೈಫಲ್ಯತೆ ಪ್ರಮುಖ ಪಾತ್ರ ವಹಿಸುತ್ತೆ. ಡಿಪ್ರೆಷನ್ ಯಾವ ಯಾವ ಹಂತದಲ್ಲಿ ಬದಲಾಗುತ್ತೆ ಅಂತ ಒಂದು ಉದಾಹರಣೆ ಮೂಲಕ ಹೇಳ್ತೀನಿ. ಇದು ನಿಜವಾದ ಘಟನೆ, ಆದರೆ ಹೆಸರು ಹಾಗೂ ಸನ್ನಿವೇಶ ಸ್ವಲ್ಪ ಬದಲಾಯಿಸ್ತೀನಿ ಕತೆಗೆ ತಕ್ಕಂಗೆ. ಇಂದುರೇಖಾ ಅಂತ ಒಬ್ಳು ಬ್ರೈಟ್ ಸ್ಟೂಡೆಂಟ್ ಇರ್ತಾಳೆ. ಅವಳು 10th standard board ಎಕ್ಸಾಮ್ನಲ್ಲಿ 95% ಸ್ಕೋರ್ ಮಾಡ್ತಾಳೆ. ತನ್ನ ಮನಸ್ಸಲ್ಲಿ ಖುಷಿ, ಸಮಾಧಾನ. ಆದರೆ ಇದು ಒಂದು ವಾರದವರೆಗೂ ಮಾತ್ರ ಇರುತ್ತೆ. ಯಾಕೆ? ಇದಾದ್ಮೇಲೆ ಮುಂದೆ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಇಂಜಿನಿಯರಿಂಗ್, ಮೆಡಿಕಲ್ ಸೀಟ್ ಸಿಗ್ಬೇಕಂದ್ರೆ, ನೀಟ್, JEE ನಲ್ಲಿ ಒಳ್ಳೆ ಮಾರ್ಕ್ಸ್ ಬರ್ಬೇಕಂದ್ರೆ ಇನ್ನೂ ಎಫರ್ಟ್ಸ್ ಹಾಕ್ಬೇಕು, ನಮ್ಮ ಸ್ಟ್ಯಾಂಡರ್ಡ್ಸ್ನ ರೇಸ್ ಮಾಡ್ಕೋಬೇಕು ಅಂತ ಕೆಲ ಮಹಾನ್ ವ್ಯಕ್ತಿಗಳು ಹೇಳೋರು ಇದ್ದಾರೆ.
ನಿನ್ನ ನೆಗೆಟಿವಿಟಿ, ನಿನ್ನ ಅನಾರೋಗ್ಯ, ನಿನ್ನ ಸಮಸ್ಯೆ, ನಿನ್ನದೇ ದುಃಖ, ಕಣ್ಣೀರು, ಫ್ರಸ್ಟ್ರೇಷನ್ ಏನೇ ಇರಲಿ, ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ನಿನ್ನನ್ ಬಿಟ್ಟು ಪ್ರಪಂಚದಲ್ಲಿ ಯಾವನು ನಿನ್ನ ತಡಿಯಕ್ಕಾಗಲ್ಲ.
ಸಾಧಿಸುವ ಛಲವೊಂದಿದ್ದರೆ ಸಾಕು, ನೀನು ಏನ್ ಬೇಕಾದ್ರೂ ಸಾಧಿಸ್ಬೋದು, ನುಗ್ಗು ಮುಂದೆ ಅಂತ ಎಷ್ಟೋ ಮೋಟಿವೇಶನಲ್ ಸ್ಪೀಕರ್ಸ್ ಹೇಳೋದು ಕೇಳಿ ನಾನು ಸಾಧಿಸ್ತೀನಿ ಅಂತ PCMB ತಗೊಂತಾಳೆ. ಇಲ್ಲಿ ಫಸ್ಟ್ ಸ್ಟೇಜ್ ಆಫ್ ಡಿಪ್ರೆಷನ್ ಶುರು ಆಗುತ್ತೆ. ಅದನ್ನ ಸೋಷಿಯಲ್ ಡಿಪ್ರೆಷನ್ ಅಂತ ಕರಿತೀವಿ. ಈ ಡಿಪ್ರೆಷನ್ ಹೊರಗಿನವರು ಆ ವಿದ್ಯಾರ್ಥಿ ಮೇಲೆ ಇಡೋ ಎಕ್ಸ್ಪೆಕ್ಟೇಷನ್ ಇಂದ ಪ್ರಾರಂಭ ಆಗುತ್ತೆ. ಇದನ್ನ most of the students handle ಮಾಡ್ತಾರೆ. ಆಕೆನೂ ಹ್ಯಾಂಡಲ್ ಮಾಡೋದು. ಅವಳು ಕಾಲೇಜ್ಗೆ ಜಾಯ್ನ್ ಆಗ್ತಾಳೆ. ನಾನು ಚೆನ್ನಾಗಿ ಓದಿ ಸಮಾಜದಲ್ಲಿ ಒಳ್ಳೆ ಹೆಸರು ಪಡ್ಕೋಬೇಕು, ಇದರ ಜೊತೆ ಪಕ್ಕದ ಮನೆ ಹೆಗ್ಡೆ ಅಂಕಲ್ ಮಗ 98% ಸ್ಕೋರ್ ಮಾಡಿದಾನೆ, ನಾನು ಅವನ ರೀತಿ ಸ್ಕೋರ್ ಮಾಡಬೇಕು ಅಂತ ಟಾರ್ಗೆಟ್ ಸೆಟ್ ಮಾಡ್ಕೊಂತಾಳೆ.
ಇಲ್ಲಿ ಅಕಾಡೆಮಿಕ್ ಡಿಪ್ರೆಷನ್ ಶುರು ಆಗುತ್ತೆ. ಸೊ ನೀವು ಇಲ್ಲಿ ಕೇಳ್ಬೋದು, ಟಾರ್ಗೆಟ್ ಇಟ್ಕೊಳ್ಳೋದು ಒಳ್ಳೇದಲ್ವಾ ಅಂತ. ಯಾವಾಗ ನೀವು ಬೇರೆಯವರನ್ನ ಕಂಪೇರ್ ಮಾಡಿ ನಿಮ್ಮ ಕ್ಯಾಲಿಬರ್ನ ಜಡ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅಲ್ಲಿ ಡಿಪ್ರೆಷನ್ ಆರಂಭ ಆಗುತ್ತೆ.
Row in the state. Congress, spearheaded by DK Shivakumar, tore the textbook into pieces and threw them in the air.
ಇದರ ಮಧ್ಯೆ ರಾಜಕಾರಣಿಗಳು ಈ ಥರ ಡ್ರಾಮಾ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಸಿಲೆಬಸ್ ಚೇಂಜ್ ಇರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಇನ್ಎಫಿಷಿಯನ್ಸಿಯಿಂದ ಪಬ್ಲಿಕ್ ಎಕ್ಸಾಮ್ ಲೀಕ್ ಆಗಿರ್ಬೋದು, ಒಂದೇ ಪೇಪರ್ ಎರಡೆರಡು ಬಾರಿ ಲೀಕ್ ಆಗಿರೋ ಉದಾಹರಣೆ ಇದೆ. ಈಗ ಪೇಪರ್ ಲೀಕ್ ಆಗಿದೆ ಅಂತ ಪೇಪರ್ ಟಫ್ ಕೊಡ್ತಾರೆ. ನಮ್ಮ ಬೋರ್ಡ್ ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಡ್ತಾರೆ. ಇದರಿಂದ ಆ ವಿದ್ಯಾರ್ಥಿನಿ ಇನ್ನೊಂದು ಡಿಪ್ರೆಷನ್ ಫೇಸ್ ಮಾಡಿದ್ಲು, ಅದೇ ಸಿಚುಯೇಷನಲ್ ಡಿಪ್ರೆಷನ್. ಹೀಗೆ ಹಲವಾರು ಡಿಪ್ರೆಷನ್ ಫೇಸ್ ಮಾಡಿಕೊಂಡು ಹಲವಾರು ಹರ್ಡಲ್ಸ್ನ ದಾಟಿ ಸೆಕೆಂಡ್ PUC ಒಳ್ಳೆ ಸ್ಕೋರ್ ತಗೊತಾಳೆ. ಅವಳಿಗೆ ನೀಟ್ನಲ್ಲೂ ಡೀಸೆಂಟ್ ಸ್ಕೋರ್ ಬರುತ್ತೆ. ಬಾಗಲಕೋಟೆಯ ಎಸ್ ನಿಜಲಿಂಗಪ್ಪ ಕಾಲೇಜ್ನಲ್ಲಿ ಸೀಟ್ ಕೂಡ ಸಿಗುತ್ತೆ. ಅವಳ ಪೇರೆಂಟ್ಸ್ ಬೆಂಗಳೂರಲ್ಲಿ ಇರ್ತಾರೆ, ಈಕೆಗೆ ಬಾಗಲಕೋಟೆಯಲ್ಲಿ ಸೀಟ್ ಸಿಗುತ್ತೆ. ಆ ಸ್ಟೂಡೆಂಟ್ಗೆ ತಂದೆ ತಾಯಿನ ಬಿಟ್ಟೋಗೋಕೆ ಇಷ್ಟ ಇಲ್ಲ. ಆದರೆ ಈ ಸೀಟ್ ತಗೊಂಡಿಲ್ಲ ಅಂದ್ರೆ ಮೆಡಿಕಲ್ ಸೀಟ್ ಸಿಕ್ಕೋದನ್ನ ಕೈ ಬಿಟ್ಲಂತೆ. ಎಂಥ ಹುಡುಗಿ ಇವಳು, ಎಂಥ ತಂದೆ ತಾಯಿ ಇವರು ಅಂತ ಸಮಾಜ ಆಡ್ಕೊಳ್ಳುತ್ತೆ ಅಂತ ಭಯದಿಂದ ಅಲ್ಲಿ ಅಡ್ಮಿಷನ್ ಆಗುತ್ತೆ. ಇವಳು ಅಲ್ಲಿ ಒಂದು ಮನೆನ ಬಾಡಿಗೆಗೆ ತಗೊಂಡ್ಲು. ಅವಳ ಪೇರೆಂಟ್ಸ್ ದೂರ ಇರೋದ್ರಿಂದ ಆಕೆಗೆ home sickness, adjustment disorder, social isolation, seasonal affective disorder, burnout ಎಲ್ಲನೂ ಶುರು ಆಗುತ್ತೆ. ಇದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೂ ಪ್ರಾರಂಭ ಮಾಡ್ತಾಳೆ. ಆದರೆ ಅದು ಪ್ರಯೋಜನ ಆಗಲ್ಲ. ಸ್ಟ್ರೆಸ್ನ ಹ್ಯಾಂಡಲ್ ಮಾಡೋಕ್ಕಾಗ್ದಿರ ಆತ್ಮಹತ್ಯೆ ಮಾಡ್ಕೊತಾಳೆ. ಕೆಲ ಪೇರೆಂಟ್ಸ್ ಈ ವಿಡಿಯೋ ನೋಡೋರು ಅನ್ಕೋಬೋದು, ನಮ್ಮ ಕಾಲದಲ್ಲಿ ಈ ಡಿಪ್ರೆಷನ್ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ, ಈ ವಿಡಿಯೋನಲ್ಲಿ ಏನಪ್ಪ ಇಷ್ಟೊಂದು ವೆರೈಟಿ ಡಿಪ್ರೆಷನ್ ಹೇಳ್ತಿದ್ದಾನಲ್ವಾ ಅಂತ ಅನ್ನಿಸ್ಬೋದು. ಆದರೆ ಜನ್ರೇಷನ್ ಕಳೆದಂಗೆ ಜನ ಮಾನಸಿಕವಾಗಿ ದುರ್ಬಲ ಆಗ್ತಿದ್ದಾರೆ ಅನ್ನೋದು ಕೂಡ ನಿಜ. ಆನಿ ಇ ಕ್ಯಾಸಿ ಫೌಂಡೇಶನ್ ಪ್ರಕಾರ ಮಿಲೇನಿಯಲ್ಸ್ ಅಂದರೆ ನನ್ನ ಜನ್ರೇಷನ್ ಬರುತ್ತೆ, 1981ರಿಂದ 1996 ಈ ಟೈಮ್ನಲ್ಲಿ ಹುಟ್ಟಿರೋರು 100ರಲ್ಲಿ 51 ಜನಕ್ಕೆ ಅಟ್ಲೀಸ್ಟ್ ಒಂದು ಮೆಂಟಲ್ ಪ್ರಾಬ್ಲಮ್ ಕಾಣಿಸ್ಕೊಂಡಿದೆ. ಆದರೆ ಜೆನ್ಸಿಗೆ ಬಂದರೆ, ಅಂದರೆ 1997ರಿಂದ 2012, 100ರಲ್ಲಿ 65 ಜನಕ್ಕೆ ಮೆಂಟಲ್ ಪ್ರಾಬ್ಲಮ್ಸ್ ಇರೋದು ಗೊತ್ತಾಗಿದೆ. ಸೊ ಇಲ್ಲಿ ಡಿಪ್ರೆಷನ್ ಯಾಕೆ ಜಾಸ್ತಿ ಆಗ್ತಿದೆ? ಇದಕ್ಕೆ ಮುಖ್ಯ ಕಾರಣ ಸಮಾಜ ಹಾಗೂ ಸರ್ಕಾರ ರಚಿಸಿರೋ ಚಕ್ರವ್ಯೂಹದಿಂದ. ಏನಪ್ಪ ಚಕ್ರವ್ಯೂಹ ಅಂತ ದೊಡ್ಡ ದೊಡ್ಡ ಶಬ್ದ ಉಪಯೋಗಿಸ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ನಿಮಗೆ ಅರ್ಥ ಮಾಡ್ಸಕ್ಕೆ ಈ ಚಕ್ರವ್ಯೂಹದ ರಚನೆನ ತಿಳಿಸ್ತೀನಿ. ಮಾಡರ್ನ್ ಎಜುಕೇಶನ್ ಅಲ್ಲಿ ಚಕ್ರವ್ಯೂಹದ ಮೊದಲ ಸ್ಟೆಪ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ನ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡೋದು.
ಸ್ಟೂಡೆಂಟ್ನ ಕಸ್ಟಮರ್ ಆಗಿ ಪರಿವರ್ತನೆ ಮಾಡೋದು. ಈ ವಿಡಿಯೋ ನೋಡಿ.
ನಾನು ಎಜುಕೇಷನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ.
ಇದು DK Shivakumar ಅವರ ಮಗಳು ಐಶ್ವರ್ಯ ಅವರು ಹೇಳಿರೋದು. ನಾನು ಅವರನ್ನು ಅಪ್ರಿಷಿಯೇಟ್ ಮಾಡ್ತೀನಿ, ಅಟ್ಲೀಸ್ಟ್ ಅವರು ನಿಜ ಒಪ್ಕೊಂಡಿದ್ದಾರೆ. ಮೆಜಾರಿಟಿ Educational ಇನ್ಸ್ಟಿಟ್ಯೂಷನ್ಸ್ ಹೀಗೆ ಆಗಿದೆ, ಆದರೆ ಅವರು ಒಪ್ಕೊಳ್ಳಲ್ಲ, ಇವರು ಒಪ್ಕೊಂಡಿದ್ದಾರೆ ಅಷ್ಟೇ. ನಮ್ಮಲ್ಲಿ ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಇದೆ, ಪ್ಲೇಸ್ಮೆಂಟ್ ಆಗ್ತಿದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಕ್ಯಾಂಟೀನ್ ಇದೆ ಅಂತ ಫುಲ್ ಮಾರ್ಕೆಟಿಂಗ್ ಮೋಡ್ಗೆ ಇಳಿದು ಬಿಡ್ತಾರೆ. ನೀವು ಟಾಪ್ ಕಾಲೇಜಸ್ ಹೋದ್ರೆ ಮಾತ್ರ ಸಕ್ಸಸ್ ಸಿಗುತ್ತೆ ಅಂತ ನೆರೇಷನ್ ಕ್ರಿಯೇಟ್ ಮಾಡ್ತಾರೆ. ಕನಸುಗಳನ್ನ ಮಾರ್ತಾರೆ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಸೆಟ್ ಮಾಡೋದ್ರಿಂದ ಫೀಸ್ ಕೂಡ ಜಾಸ್ತಿ ಇರುತ್ತೆ. ನಾವು ಡಿಗ್ರಿ ಮಾಡೋದು ನಾಲೆಜ್ಗೋಸ್ಕರ, ಆದರೆ ನಾಲೆಜ್ ಕಾನ್ಸೆಪ್ಟ್ ತೆಗೆದಾಕಿ ಮಾರ್ಕ್ಸ್ ಮತ್ತೆ ಪ್ಲೇಸ್ಮೆಂಟ್ ಮೇಲೆ ಮಾತ್ರ ಹೈಲೈಟ್ ಮಾಡ್ತಾರೆ. ಸೊ ಕರೆಕ್ಟಾಗಿ ಪ್ಲಾಟ್ಫಾರ್ಮ್ ಸೆಟ್ ಆದಮೇಲೆ ಸ್ಟೆಪ್ 2, ಸ್ಟೂಡೆಂಟ್ಸ್ಗೆ ಕಂಫರ್ಟ್ ಝೋನ್ ಕೊಡ್ತಾರೆ. ಈ ಸ್ಟೆಪ್ನಲ್ಲಿ ಸ್ಟೂಡೆಂಟ್ಸ್ ಕಸ್ಟಮರ್ ಆಗಿ ಪರಿವರ್ತನೆ ಆಗ್ತಾರೆ. ಇಲ್ಲಿ ನಾನು ಎರಡು ರೀತಿ ಡಿವೈಡ್ ಮಾಡ್ತೀನಿ. ಮೆಡಿಕಲ್ ಹಾಗೂ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ನ ಒಂದು ಕಡೆ, ಮತ್ತೆ BCom BBA ಅಂದರೆ ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ನ ಒಂದು ಕಡೆ. ಮೆಡಿಕಲ್ ಕೆಳಗೆ ಸ್ಟೂಡೆಂಟ್ಸ್ ಕಾಲೇಜ್ ಜಾಯ್ನ್ ಆಗೋಕ್ಕೆ ಮುಂಚೆ ಮಾತ್ರ ಕಸ್ಟಮರ್ಸ್. ಮಾರ್ಕೆಟಿಂಗ್ ಮಾಡಿ ಅಡ್ಮಿಷನ್ ಮಾಡುವಾಗ ಎಷ್ಟೋ ಏಜೆಂಟ್ಸ್ ಇರ್ತಾರೆ. ಅವರು ಒಂದು ಸೀಟ್ಗೆ ಇಷ್ಟು ಪ್ಯಾಕೇಜ್ ಅಂತ ಫಿಕ್ಸ್ ಮಾಡ್ತಾರೆ. ಭಾರತದಲ್ಲಿ ಒಟ್ಟು 1,17,906 ಮೆಡಿಕಲ್ ಸೀಟ್ಸ್ ಇದೆ. ಇದರಲ್ಲಿ ಗೌರ್ಮೆಂಟ್ MBBS seats 55,616 ಇದ್ರೆ, ಪ್ರೈವೇಟ್ MBBS seats 54,095 ಇದೆ. ಟೋಟಲ್ ಮೆಡಿಕಲ್ ಕಾಲೇಜಸ್ 776 ಇದೆ. ಸೊ ಸೀಟ್ಸ್ ಲಿಮಿಟೆಡ್ ಇರೋದ್ರಿಂದ ಇದಕ್ಕೆ ಡಿಮಾಂಡ್ ಇರುತ್ತೆ. ಪೇರೆಂಟ್ಸ್ ನಾ ಮುಂದು ತಾ ಮುಂದು ಅಂತ ಬಂದು ಅಡ್ಮಿಷನ್ಸ್ ಮಾಡಿಸ್ತಾರೆ. ಒಂದು ಸ್ಟೂಡೆಂಟ್ ಕಾಲೇಜ್ಗೆ ಜಾಯ್ನ್ ಆದ್ರೆ ಏಜೆಂಟ್ಗೆ 20ರಿಂದ 25% ಕಮಿಷನ್ ಸಿಗುತ್ತೆ. ಜನರಲಿ ಮ್ಯಾನೇಜ್ಮೆಂಟ್ ಕೋಟಾ 60 ಲಕ್ಷ ಇರುತ್ತೆ, ಏಜೆಂಟ್ಗೆ 10ರಿಂದ 15 ಲಕ್ಷ ಹೋಗುತ್ತೆ. ಸೊ ಮೆಡಿಕಲ್ ಕಾಲೇಜ್ಗೆ ಜಾಯ್ನ್ ಆದ್ಮೇಲೆ ಆ ಸ್ಟೂಡೆಂಟ್ ಕತೆ ಮುಗೀತು. ಓದೋದ್ರ ಜೊತೆ ಇಂಟರ್ನ್ಸ್ ಅಂತ ಓವರ್ ಟೈಮ್ ಕೆಲಸ ಮಾಡಿಸ್ಕೊಂತಾರೆ, ಅಸೈನ್ಮೆಂಟ್ ಕೊಡ್ತಾರೆ. ಹೆಣ್ಮಕ್ಳು ಸೆಕ್ಷುವಲ್ ಹರಾಸ್ಮೆಂಟ್ ಕೇಸಸ್ ಕೂಡ ತುಂಬಾ ಎದುರಿಸ್ತಾ ಇದ್ದಾರೆ. ಫಾರ್ಮಸಿಯಲ್ಲೂ ಕೆಲಸ ಮಾಡಿಸ್ಕೊಂತಾರೆ. ಈ ರೀತಿ ಸ್ಟ್ರೆಸ್ ಇಂದಾನೆ ಭಾರತದಲ್ಲಿ ಸೂಸೈಡ್ ರೇಟ್ ಪ್ರತಿ ವರ್ಷ 4% ಜಾಸ್ತಿ ಆಗ್ತಾ ಇದೆ. ಇದು ಮೆಡಿಕಲ್ನಲ್ಲಿ ಮಾತ್ರ ಅಲ್ಲ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೂ ಅನ್ವಯ ಆಗುತ್ತೆ. ಆದ್ರೆ ಇಂಜಿನಿಯರಿಂಗ್ ಅಲ್ಲಿ ಮೆಡಿಕಲ್ನಷ್ಟು ಸ್ಟ್ರೆಸ್ ಲೆವೆಲ್ ಇರಲ್ಲ. ವಿಷನ್ IAS online survey ಪ್ರಕಾರ 28% ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ನಲ್ಲಿ ಹಾಗೆ 31% ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ನಲ್ಲಿ ಸ್ಟ್ರೆಸ್ನಿಂದ ಸೂಸೈಡಲ್ ಥಾಟ್ಸ್ ಜಾಸ್ತಿ ಆಗ್ತದೆ ಅಂತ ಹೇಳ್ಕೊಂಡಿದ್ದಾರೆ. ಇದು ತುಂಬಾ ಚಿಂತೆ ಮಾಡಬೇಕಾಗಿರೋ ವಿಚಾರ. ಆಮೇಲೆ ಈ ಸ್ಟ್ಯಾಟಿಸ್ಟಿಕ್ಸ್ ಅಪ್ಲೈ ಆಗೋದು ಮೆಡಿಕಲ್ ಹಾಗೂ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ನಲ್ಲಿ ಮಾತ್ರ. BCom ಮತ್ತು BBA ನಲ್ಲಿ ಈ ತರ ಯಾವ ಟಾರ್ಚರ್ ಇರಲ್ಲ. ಈ BCom BBA students admission ಮುಂಚೆಗೂ customers, admission ಆದ್ಮೇಲೂ customers. Customer is king ಅಂತ ಕೇಳಿದಾರಲ್ಲ, ಎಷ್ಟೋ ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜ್ಗಳಲ್ಲಿ ಸ್ಟೂಡೆಂಟ್ಸ್ ಆಗ್ಲೇ ಕಿಂಗ್ ಆಗಿದ್ದಾರೆ. ಯಾಕೆ? ಮೆಡಿಕಲ್ ತರ ಇಲ್ಲಿ ಲಿಮಿಟೆಡ್ ಸೀಟ್ಸ್ ಇಲ್ಲ. ನಿಮಗೆ ಡಿಮಾಂಡ್ ಅಂಡ್ ಸಪ್ಲೈ ಕಾನ್ಸೆಪ್ಟ್ ಗೊತ್ತಾ?
ಇಲ್ಲಿ BCom BBA seats supply ಹಾಗೂ ಕಾಲೇಜ್ಗಳ ಮಧ್ಯೆ ಕಾಂಪಿಟೇಷನ್ ಜಾಸ್ತಿ ಇದೆ. BCom BBAಗೆ ಕಾಲೇಜ್ ಪ್ರಕಾರ ಡಿಮಾಂಡ್ ಕಮ್ಮಿ ಇದೆ. ಸೊ ಅವರನ್ನ ಪ್ಯಾಂಪರ್ ಮಾಡೋದು, ಇಂಪ್ರೆಸ್ ಮಾಡೋದು ಮ್ಯಾನೇಜ್ಮೆಂಟ್ ಕೆಲಸ ಆಗುತ್ತೆ. ಇದರಿಂದ ಕೆಲ ಸ್ಟೂಡೆಂಟ್ಸ್ಗೆ ಊರಿಗಾಗೋ ಕೊಬ್ಬೆಲ್ಲ ಅವರೊಬ್ಬರಲ್ಲೇ ಇರುತ್ತೆ. ಆದರೆ ಇವರಿಗೆ ರಿಯಾಲಿಟಿ ಚೆಕ್ ಆಗೋದು ಡಿಗ್ರಿ ಮುಗಿದ ಮೇಲೆ. BCom BBA ಮುಗಿಸಿರೋ 90% ವಿದ್ಯಾರ್ಥಿಗೆ ಕೆಲಸ ತಗೊಳ್ಳೋ ಕ್ಯಾಲಿಬರ್ ಇರಲ್ಲ. ಯಾಕೆ ಅಂದರೆ ಇನ್ಎಫಿಷಿಯಂಟ್ ಕರಿಕ್ಯುಲಮ್ ಮತ್ತು ಕ್ವಶನ್ ಪೇಪರ್, ಸ್ಕಿಲ್ ಡೆವಲಪ್ಮೆಂಟ್ ಮೇಲೆ ಕಮ್ಮಿ ಇಂಪಾರ್ಟೆನ್ಸ್ ಕೊಡೋದು ಕೆಲ ರೀಸನ್ಸ್ ಆಗಿದೆ. ಈ commerce and management students depression face ಮಾಡೋದೇ ಡಿಗ್ರಿ ಮುಗಿಸಿ ಕೆಲಸ ಹುಡುಕೋವಾಗ. ಇದರ ನಂತರ ಥರ್ಡ್ ಸ್ಟೆಪ್, ಮೆಂಟಲ್ ಬ್ರೇಕ್ ಡೌನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದು. ಡಿಗ್ರಿ ಮುಗ್ದಿದ್ಯಾ, ಕೆಲಸ ಸಿಕ್ಕಿಲ್ವಾ, ಯಾಕೆ ಅಂದರೆ ನೀವು ಅಪ್ಸ್ಕಿಲ್ ಆಗಿಲ್ಲ, ಬನ್ನಿ ಮತ್ತೆ ನಮ್ಮದೇ ಕಾಲೇಜ್ನಲ್ಲಿ MBA ಮಾಡಿ, ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿ ಅಂತ ಮತ್ತೆ ಅವರೇ ಅಡ್ವರ್ಟೈಸ್ ಮಾಡ್ತಾರೆ. ಯಾಕೆ? ಡಿಗ್ರಿಯಲ್ಲೇ ಅಪ್ಸ್ಕಿಲ್ ಮಾಡ್ಬೋದಾಗಿತ್ತಲ್ವಾ? ಅಲ್ಲೇ ಅಪ್ಸ್ಕಿಲ್ ಮಾಡಿದ್ರೆ ಬಿಸ್ನೆಸ್ ಆಗಲ್ವಲ್ಲಪ್ಪ. ಹೋಗ್ಲಿ, ಪೋಸ್ಟ್ ಗ್ರಾಜ್ಯುಯೇಷನಲ್ಲಾದರೂ ಅಪ್ಸ್ಕಿಲ್ ಮಾಡ್ತಾರಾ? ಅಲ್ಲೂ ಆಗಲ್ಲ. ಸ್ಟೂಡೆಂಟ್ಸ್ ಮೆಚೂರ್ಡ್ ಆಗಿರ್ತಾರೆ, ಸೊ ಅವರೇ ದಾರಿ ಕಂಡ್ಕೊತಾರೆ. ಸರಿ, ಈ ಕಾಲೇಜ್ ಸವಾಸ ಬೇಡ ಅಂತ ತಪ್ಪಿಸ್ಕೊಂಡ್ರೆ ಆನ್ಲೈನ್ ಕೋರ್ಸ್ ಅಂತ ಕೆಲವರು, ಫಾರಿನ್ ಆಪರ್ಚುನಿಟಿ ಇದೆ ಅಂತ ಕೆಲವರು ಆ ನಿರುದ್ಯೋಗ ಪರಿಸ್ಥಿತಿಯನ್ನ ಎನ್ಕ್ಯಾಶ್ ಮಾಡ್ಕೋತಾರೆ. ಈ ಚಕ್ರವ್ಯೂಹದಲ್ಲಿ ನಾವೆಲ್ಲ ಸಿಕ್ಕಾಕೊಂಡಿದ್ದೀವಿ. ಯಾವುದೇ ಸರ್ಕಾರ ಈ ಸಿಸ್ಟಮ್ನ ಸರಿ ಮಾಡೋಕ್ಕೆ ಮುಂದೆ ಬರಲ್ಲ. ಇನ್ನು ಟೆಕ್ಸ್ಟ್ ಬುಕ್ನ, ಸಿಲೆಬಸ್ನ, ಕಂಟೆಂಟ್ನ ಚೇಂಜ್ ಮಾಡಿ ಕಾಂಪ್ಲಿಕೇಟ್ ಮಾಡ್ತಾರೆ ಹೊರತು ಸೊಲ್ಯೂಷನ್ ಅಂತೂ ತರಲ್ಲ. ಸೊ ನಾನು ಸಿಸ್ಟಮ್ನ ಚೇಂಜ್ ಮಾಡೋದ್ರ ಬಗ್ಗೆ ಹೇಳ್ತಿಲ್ಲ, ನಾವು ಈ ಚಕ್ರವ್ಯೂಹದಿಂದ ಹೇಗೆ ಹೊರಗೆ ಬರ್ಬೋದು ಅಂತ ಹೇಳ್ತೀನಿ. ಇದಕ್ಕೆ ಕೆಲ ಸಿಂಪಲ್ ಟೆಕ್ನಿಕ್ ಇದೆ. ಟೆಕ್ನಿಕ್ ನಂಬರ್ 1, ನಿಮ್ಮ ಮಗುಗೆ ರೆಗ್ಯುಲರ್ ಆಗಿ ಸೈಕೋಮೆಟ್ರಿಕ್ ಟೆಸ್ಟ್ ಮಾಡಿಸ್ಬೇಕು. ಇದೇನ್ ಮಾಡುತ್ತೆ ಅಂತ ನೀವು ಕೇಳ್ಬೋದು. ನಿಮ್ಮ ಮಗುವಿನ IQ ಅಂದ್ರೆ intelligent quotient, logical reasoning, numerical ability, verbal ability, personality assessment calculate ಮಾಡುತ್ತೆ. ಹಾಗೆ ಡಿಪ್ರೆಷನ್ ಆನ್ಸೈಟಿ ಸ್ಕೇಲ್ ಕೂಡ ಇದೆ. ಉದಾಹರಣೆಗೆ ಬೆಕ್ ಡಿಪ್ರೆಷನ್ ಇನ್ವೆಂಟ್ರಿ BDI ಅಂತಾರೆ, generalised anxiety disorder scale, PHQ-9 ಅಂದರೆ patient health questionnaire for depression. ಇದು ನಿಮ್ಮ ಮಗುವಿನ ಸಾಮರ್ಥ್ಯವನ್ನು ಅರ್ಥ ಮಾಡಿಸುತ್ತೆ. ಇದು ಹೇಗೆ ಮಾಡೋದು? ಕೆಲವೊಂದು ಪೇಯ್ಡ್ ಇರುತ್ತೆ, ಕೆಲವೊಂದು ಫ್ರೀ ಇರುತ್ತೆ, ಇನ್ನು ಕೆಲವರು ಸೈಕ್ಯಾಟ್ರಿಸ್ಟ್ ಮಾಡ್ತಾರೆ. ಅದರ ರಿಲೇಟೆಡ್ ಟೂಲ್ಸ್ ಇರ್ಬೋದು, ಲಿಂಕ್ ಹಾಗೂ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಸೈಕೋಮೆಟ್ರಿಕ್ ಟೆಸ್ಟ್ನ ಲಾಭ ಏನು? ಮಕ್ಕಳ ವಾಸ್ತವ ಪರಿಸ್ಥಿತಿ ತಿಳಿಸುತ್ತೆ, ಸುಧಾರಣೆಗೆ ಸಾಧ್ಯತೆಯನ್ನು ಗುರುತಿಸುತ್ತೆ, ಸಾಮರ್ಥ್ಯವನ್ನು ಅನ್ವೇಷಿಸುತ್ತೆ, ಮಕ್ಕಳ ಪ್ರಯತ್ನ ಸರಿಯಾದ ದಿಕ್ಕಿನ ಕಡೆ ಸಾಗುತ್ತೆ. Step number 2, SWOT analysis. ಇದು ತುಂಬಾ ಹಳೆ analysis. Strength, weakness, opportunity, threat ಅಂತ ಅಂತೀವಿ. ಮಕ್ಕಳ ಸ್ಟ್ರೆಂತ್ ಇಂದ ಮುಂದೆ ಆಗೋ ಆಪರ್ಚುನಿಟಿ ಏನು, ಮಕ್ಕಳ ವೀಕ್ನೆಸ್ ಇಂದ ಮುಂದೆ ಬರೋ ಥ್ರೆಟ್ ಏನು ಅಂತ ನೀವು 4 ಪ್ಯಾರಾಮೀಟರ್ ಹಾಕೊಂಡು ಬಾಕ್ಸ್ ಅಲ್ಲಿ ಹಾಕೊಂಡು ನೀವು ಚೆಕ್ ಮಾಡ್ಕೋಬಹುದು. ಅದು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ಮೂರನೇ ಟೆಕ್ನಿಕ್ಕು, ನಿಮ್ಮ ಮಗುಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅವಕಾಶ ಕೊಡಬೇಕು.
ಸೋಲೋದಿರ್ಬೋದು, ಮಿಸ್ಟೇಕ್ಸ್ ಮಾಡೋದಿರ್ಬೋದು, ಚಿಕ್ಕಂದಿನಿಂದಲೇ ಅನುಭವ ಆಗಬೇಕು. ಮತ್ತು ಸೋಲೋದು ನಾರ್ಮಲ್ಲು, ಎಲ್ಲರಿಗೂ ಆಗುತ್ತೆ ಅಂತ ಅರ್ಥ ಮಾಡಿಸ್ಬೇಕು. ಫ್ಯೂಚರ್ ಭಯಂಕರವಾಗಿರುತ್ತೆ ಅಂತ ಭಯಪಡಿಸಿ ಓದಿಸ್ಬಾರ್ದು. ಕೆರಿಯರ್ನಲ್ಲಿ ವೆರೈಟಿ ಆಪ್ಷನ್ಸ್ ಕೊಡಬೇಕು. ಈ ಪ್ರಯತ್ನ ಬರೀ ಪೋಷಕರು ಮಾತ್ರ ಅಲ್ಲ, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಇಂದ ಕೂಡ ಆಗಬೇಕು. ಕ್ವಾಲಿಫೈಡ್ ಕೌನ್ಸಿಲರ್ಸ್ ಇರಬೇಕು. ಸ್ಟೂಡೆಂಟ್ಸ್ಗೆ ರೆಗ್ಯುಲರ್ ಆಗಿ ಒಂದು ಪ್ಯಾರಾಮೀಟರ್ ಜೊತೆ ಕೌನ್ಸಿಲಿಂಗ್ ಮಾಡಬೇಕು. ಅಕಾಡೆಮಿಕ್ ಲೆವೆಲ್ ಹಾಗೂ ಪರ್ಸನಲ್ ಲೆವೆಲಲ್ಲೂ ಇದನ್ನ ಅಪ್ಲೈ ಮಾಡಬೇಕು. ನೋಡಿ, ನನಗೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಮೇಲೆ ಯಾವುದೇ ರೀತಿ ಸಿಟ್ಟಿಲ್ಲ, ಆದರೆ ಫ್ಯೂಚರ್ ಜನ್ರೇಷನ್ ಮೇಲೆ ಒಂದು ಕನ್ಸರ್ನ್ ಇದೆ. ಈ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಬಿಸ್ನೆಸ್ ಮಾಡ್ಕೊಳ್ಳಿ, ಇಲ್ಲ ಅಂತಿಲ್ಲ, ಆದರೆ ಅವರು ಆ ಇಂಡಸ್ಟ್ರಿಯ ಡಾರ್ಕ್ ಸೈಡ್ ಕೂಡ ತಿಳಿಸ್ಲಿ. ಫಿಸಿಕ್ಸ್ ವಾಲಾ ಅವರ ಒಂದು ವಿಡಿಯೋ ಕ್ಲಿಪ್ ಶೇರ್ ಮಾಡ್ತೀನಿ. ಅದು ಹಿಂದಿಯಲ್ಲಿರುತ್ತೆ, ಕನ್ನಡ ಅನುವಾದನ ಇರುತ್ತೆ, ಓದ್ಕೊಳ್ಳಿ.
AIR 1, इससे बड़ा सपना क्या ही देखा होगा आपने प्रिपरेशन के वक्त। इससे ऊपर क्या अचीव कर सकते हैं और क्या है हासिल करने को। कुछ लोगों ने बोला कि आपकी गलती है, मैं मानता हूं मेरी गलती है, हम सभी टीचर्स की गलती है, भारत के सभी टीचर्स की, हम सभी पेरेंट्स की गलती है, सारे अभिभावकों की गलती है और पूरे समाज, पूरी सोसाइटी की भी गलती है। मैं तो बहुत कोशिश करता हूं आपको हमेशा सिखाऊं कि IIT NEET ही जीवन में सब कुछ नहीं है। एक जगह जहां हम सब फेल हुए, मैं भी फेल हुआ, कि आपको शायद हम ये नहीं समझा पाए कि कितना जरूरी है जीवन में खुश रहना।
ಸೊ ಅವರು ಒಪ್ಕೊಂಡ್ರು, ಹೌದು, ಆಲ್ ಇಂಡಿಯಾ ರ್ಯಾಂಕ್ 1 ಸ್ಟೂಡೆಂಟ್ ಒಬ್ಬ ಸೂಸೈಡ್ ಮಾಡ್ಕೊಂಡಾಗ ನಾನು ಒಬ್ಬ ಟೀಚರ್ ಆಗಿ ಫೇಲ್ಯೂರ್ ಆಗಿದ್ದೀನಿ ಅನಿಸ್ತಿದೆ. ಜೀವನದಲ್ಲಿ ರ್ಯಾಂಕ್ ಪಡ್ಕೊಳ್ಳೋದಕ್ಕಿಂತ ಖುಷಿಯಾಗಿರೋದು ಮುಖ್ಯ ಅಂತ ಹೇಳ್ತಾರೆ. ಇದೇ ಥರ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಒಪ್ಕೋಬೇಕು. ಸ್ಟ್ರೆಸ್ ಕಮ್ಮಿ ಮಾಡೋಕ್ಕೆ meditation, yoga, sports, arts, drama ಥರದ ಪ್ರೋಗ್ರಾಮ್ಸ್ ಮೇಲೆ ಹೆಚ್ಚು ಫೋಕಸ್ ಮಾಡಬೇಕು. ಇದರಲ್ಲೂ ಕೆರಿಯರ್ ಇದೆ, ದುಡ್ಡಿನ ಮೇಲೆ ಫೋಕಸ್ ಮಾಡಬೇಡ. ನೀನು ಕೆರಿಯರ್ ಚೂಸ್ ಮಾಡುವಾಗ ಹ್ಯಾಪಿನೆಸ್ನ ಪ್ರಯಾರಿಟಿ ಆಗಿಡು ಅಂತ ಎಜುಕೇಷನಲ್ ಇನ್ಸ್ಟಿಟ್ಯೂಷನಿಂದ, ಸರ್ಕಾರದಿಂದ, ಸಮಾಜದಿಂದ ಇನಿಷಿಯೇಟಿವ್ ಬರಬೇಕು. ಆಗ ಈ ಡಿಪ್ರೆಷನ್ ಅನ್ನೋ ಭೂತದಿಂದ, ಈ ಚಕ್ರವ್ಯೂಹದಿಂದ ಹೊರಗೆ ಬರ್ಬೋದು. ನನ್ನ ಪ್ರಕಾರ ಸರ್ಕಾರಕ್ಕಾಗಲಿ ಸಮಾಜಕ್ಕಾಗಲಿ ಅರ್ಥ ಆಗಲ್ಲ, ಆದರೆ ನಿಮಗೆ ಅರ್ಥ ಆಗುತ್ತೆ. ನಿಮಗೆ ಈ ವಿಡಿಯೋ ಅರ್ಥ ಆಗಿದ್ರೆ, ಇಲ್ಲಿ ತನಕ ನೋಡಿದ್ದೀರಾ ಅಂದರೆ, ಅದು ಪೋಷಕರು ಇರ್ಬೋದು ಅಥವಾ ವಿದ್ಯಾರ್ಥಿ ಇರ್ಬೋದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾರ್ಕೆಟಿಂಗ್ ಬಲೆಗೆ ಬೀಳಬೇಡಿ. ವಿಷಿಯಸ್ ಸೈಕಲಿಂದ ಹೊರಗೆ ಬನ್ನಿ. ಒಂದು ಕೋಟ್ ಹೇಳಕ್ಕೆ ಇಷ್ಟಪಡ್ತೀನಿ. If you do what you love, you will never work a day in your life ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.